S news, ಇದು ನಿಮ್ಮ ಧ್ವನಿ.
ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ?
ಈ ಕಾರ್ಯಕ್ರಮದ ಉದ್ದೇಶ ಏನು ಅನ್ನುವ ಮೂಲಕ ನೀವು ಒಂದು ಒಳ್ಳೆಯ ಅಸ್ತಿತ್ವದ ಪ್ರಶ್ನೆಯನ್ನು ಕೇಳಿದ್ದೀರಿ. ನನಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ಪುಸ್ತಕ ಪ್ರಾಧಿಕಾರದ ಮಹತ್ವಾಕಾಂಕ್ಷೆ ಯೋಜನೆ ಮನೆಗೊಂದು ಗ್ರಂಥಾಲಯ. ಈಗ ನಮ್ಮ ಕಾರ್ಯಕ್ರಮದಲ್ಲಿ ಎರಡಿದೆ, ಮನೆಗೊಂದು ಗ್ರಂಥಾಲಯ ಒಂದು, ಮತ್ತು ಅಂಗಳದಲ್ಲಿ ತಿಂಗಳ ಪುಸ್ತಕ ಅಂತ ಮತ್ತೊಂದು. ಅಂಗಳದಲ್ಲಿ ತಿಂಗಳ ಪುಸ್ತಕ ನಮ್ಮ ಯುವ ಮನಸ್ಸುಗಳಿಗೆ, ಅಂದರೆ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಾಭಿರುಚಿಯನ್ನು ಮೂಡಿಸುವ, ಅವರನ್ನು ನಮ್ಮ ಪುಸ್ತಕ ಪ್ರೀತಿಯತ್ತ ಕೊಂಡು ಎಳೆಯುವ ಸಲುವಾಗಿ ಹಮ್ಮಿಕೊಂಡಂಥ ಪುಸ್ತಕ ಕಾರ್ಯಕ್ರಮ ಅಂಗಳದಲ್ಲಿ ತಿಂಗಳ ಪುಸ್ತಕ. ಅದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಆಮೇಲೆ ಮನೆಗೆ ಮುಟ್ಟಿಸ್ಬೇಕಲ್ಲ ಅನ್ನುವ ಕಾರಣಕ್ಕೋಸ್ಕರ ಉಟ್ಕೊಂಡಿದ್ದೆ ಮತ್ತೊಂದು ಮನೆ ಮನೆಗೊಂದು ಗ್ರಂಥಾಲಯ. ಈ ಮನೆಗೊಂದು ಗ್ರಂಥಾಲಯ ಅನ್ನುವ ಕಲ್ಪನೆ, ಈ ಬೀಜ ಯಾವ ಕಾರಣಕ್ಕೆ ನಾವು ಅದನ್ನು ಹಾಕ್ಕೊಂಡಿದ್ದೀವಿ, ಅದನ್ನು ಅನುಷ್ಠಾನ ತರೋದಕ್ಕೆ ಈ ಪರಿ ಇಡೀ ರಾಜ್ಯದಾದ್ಯಂತ ಸುತ್ತುತ್ತಾ ಇದ್ದೀವಿ ಅಂದರೆ, ಈಗ ನೋಡಿ, ನಾವು ತುಂಬ ವರ್ಷಗಳಿಂದಲೂ ಪುಸ್ತಕ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪುಸ್ತಕಗಳನ್ನು ಕೊಂಡುಕೊಳ್ಳಿ, ಪುಸ್ತಕಗಳನ್ನು ಓದಿ ಅಂತ ಹೇಳ್ತಾನೇ ಇದ್ದೀವಿ. ಎಷ್ಟೇ ಹೇಳಿದ್ರು, ಎಷ್ಟೇ ಭಾಷಣ ಮಾಡಿದ್ರು ಕೂಡ ಅದು ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದರೆ, ನಾವು ಅದಕ್ಕೆ ಕಾರ್ಯಕಾರಣವಾದ ಸಂಬಂಧವನ್ನು ರೂಪಿಸಿಲ್ಲ. ಯಾವುದೇ ಒಂದು ಯೋಜನೆ ಆಗಿರ್ಬೋದು, ಯಾವುದೇ ಒಂದು ಪರಿಕಲ್ಪನೆ ಆಗಿರ್ಬೋದು, ಅದಕ್ಕೆ ಅನುಷ್ಠಾನಕ್ಕೆ ಬರಬೇಕು ಅಂದರೆ ಅದು ಅದಕ್ಕೂ ವೈಜ್ಞಾನಿಕ ತಳಹದಿ ಇರಬೇಕು, ಮತ್ತು ಕಾರ್ಯ ಕಾರ್ಯಕಾರಣ ಸಂಬಂಧ ಇರಬೇಕು. ಆ ಕಾರ್ಯಕಾರಣ ಸಂಬಂಧವಿಲ್ಲದ ಯಾವುದೂ ಕೂಡ ಬರೀ ಭಾಷಣದಲ್ಲಿ, ಬರೀ ಮಾತಿನಲ್ಲಿ ಆಗೋಗುತ್ತೆ. ಅದಾಗಬಾರ್ದು ಅನ್ನುವ ಕಾರಣಕ್ಕೋಸ್ಕರವಾಗಿಯೇ ನಾವು ಈ ಮನೆ ಒಂದು ಗ್ರಂಥಾಲಯ ಯೋಜನೆ ಹಮ್ಮಿಕೊಂಡಿರೋದು. ಹೇಗೆ ಇದರ ಕಾರ್ಯಕಾರಣ ಸಂಬಂಧ ಅಂದರೆ, ಈಗ ನಮ್ಮಲ್ಲಿ ಒಬ್ಬ ಬಡವ ಇರಲಿ, ಶ್ರೀಮಂತ ಇರಲಿ, ಅಂಗಡಿಗೆ ಹೋದ ಕೂಡಲೇ, ಸಂತೆಗೆ ಹೋದ ಕೂಡಲೇ ಅವನಿಗೆ ಒಂದಷ್ಟು ಹಣ್ಣು, ಅರಿಶಿಣ, ಕುಂಕುಮ, ಅಗರಬತ್ತಿ ತೆಗೆದುಕೊಂಡೇ ತೆಗೆದುಕೊತಾನೆ ಅವನ ಮಿತಿಯಲ್ಲಿ. ಯಾಕೆ ತೆಗೆದುಕೊತಾನೆ ಅಂದರೆ, ಅವನ ಮನೆಯಲ್ಲಿ ಒಂದು ಪೂಜಾ ಮನೆ ಇದೆ. ಪೂಜಾ ಮನೆಯಲ್ಲಿ ಒಂದು ದೇವರ, ಅವನಿಷ್ಟದ ದೇವರ ಫೋಟೋ ಅವರು ಹಾಕಿರ್ತಾರೆ ಅವರ ಹಿರಿಯರು. ಅದಕ್ಕೋಸ್ಕರ ಅವನು ಕನೆಕ್ಟ್ ಆಗಿದ್ದಾರೆ, ಅಲ್ಲಿ ಬೇಕದು. ಅದಕ್ಕೋಸ್ಕರ ಅವನು ಅವನ ಮಿತಿಯಲ್ಲಿ ಆ ಹಣ್ಣು, ಕರ್ಪೂರ, ಅಗರಬತ್ತಿಗಳನ್ನು ತಂದೇ ತರ್ತಾನೆ. ಅವತ್ತು ಪಕ್ಷ ನಮ್ಮ ಹಿರಿಯರು ಆ ಕಲ್ಪನೆಯನ್ನ, ಆ ಕಾನ್ಸೆಪ್ಟನ್ನು ಅವನ ತಲೆಯಲ್ಲಿ ಬಿತ್ತದೆ ಹೋಗಿದ್ರೆ ಅದನ್ನು ಕೂಡ ತಗೋತಾ ಇರಲಿಲ್ಲ. ಆ ದುಡ್ಡನ್ನು ಬೇರೆದಕ್ಕೆ ಬಳಸ್ತಾ ಇದ್ದ. ನಮ್ಮ ಮನುಷ್ಯರ ಸ್ವಭಾವವೇ ಹಾಗೆ. ಹಾಗೆ ಆ ಕಲ್ಪನೆಯಿಂದ ಆ ಕಾನ್ಸೆಪ್ಟ್ಗೆ ಅವನು ಕನೆಕ್ಟ್ ಆಗಿರೋದ್ರಿಂದ ಇವತ್ತು ಏನಾಗಿದೆ, ನಮ್ಮಲ್ಲಿ ಅಗರಬತ್ತಿ ಮಾಲೀಕ ಕೋಟ್ಯಾಧಿಪತಿ ಆಗಿದ್ದಾರೆ, ಕರ್ಪೂರದ ಮಾಲೀಕರು ಕೋಟ್ಯಾಧಿಪತಿ ಆಗಿದ್ದಾರೆ, ಆಮೇಲೆ ಅರಿಶಿನ, ಕುಂಕುಮ, ಹೀಗೆ ಎಲ್ಲವನ್ನೂ ಆಗಿದ್ದಾರೆ. ಆದರೆ ಅವೇನು ನಮ್ಮ ಬದುಕಿಗೆ ಅಷ್ಟೊಂದು ಆದ್ಯತೆ ಅಲ್ಲ. ಈಗ ನಾವು ಅಗರಬತ್ತಿ ಹಚ್ಚದಿದ್ರೆ ನಮ್ಮ ಬೇನ್ ಬದುಕು ನಡೆಯ ನಿಂತು ಹೋಗುತ್ತೆ ಅನ್ನೋದಿಲ್ಲ, ಕರ್ಪೂರ ಕೊಂಡ್ಕೊಳ್ಳದಿದ್ರೆ ನಮ್ಮ ಹೊಟ್ಟೆ ಹಸಿತದೆ ಅನ್ನೋದಿಲ್ಲ. ಆದರೂ ಕೂಡ ನಮ್ಮ ಸುಪ್ತ ಮನಸ್ಸಿನಲ್ಲಿ ಅದು ಉಳಿದಿರೋದ್ರಿಂದ ಅದು ಯಾರನ್ನೂ ಕೇಳದೆ ನಾವು ಕೊಂಡ್ಕೊಳ್ತೀವಿ ನಮ್ಮ ಮಿತಿಯಲ್ಲಿ. ಆ ಕಾರಣಕ್ಕೆ ಆ ಉದ್ಯಮ ಆ ಕ್ಷೇತ್ರ ಬಹಳ ತುಂಬ ಇದೆ. ಅದೇ ರೀತಿಯಲ್ಲಿ ನಮ್ಮ ಪುಸ್ತಕೋದ್ಯಮ ಹೇಗೆ ಆಗಿದೆ ಅಂದರೆ, ಪುಸ್ತಕಗಳನ್ನು ಬರೀತಾರೆ, ಅದನ್ನು ಪ್ರಕಟಿಸೋದಕ್ಕೆ ಪ್ರಕಾಶಕ ಸಿಗೋಲ್ಲ, ಪ್ರಕಾಶಕರು ಪ್ರಕಟಿಸ್ತಾರೆ, ಅದನ್ನು ಖರೀದಿಸೋಕ್ಕೆ ಜನ ಸಿಗೋಲ್ಲ. ಹಂಗೆ ಯಾಕೆಂದರೆ ಅಂಗಡಿಗಳಲ್ಲಿ ಜನ ಹೋಗಲ್ಲ. ಈಗ ಈ ಈ ಒಂದು ಕಾರಣಕ್ಕೆ ಇದೊಂದು ಜ್ಞಾನದ ನೆಲೆಗಟ್ಟು, ಇದು ಭಕ್ತಿಯ ನೆಲೆಗಟ್ಟು. ನಮ್ಮ ಜನ ಭಕ್ತಿಯ ನೆಲೆಗಟ್ಟಿನಲ್ಲಿ ನಮ್ಮ ಬದುಕನ್ನು ಕಟ್ಟಿದ್ರಿಂದ ಆ ಕ್ಷೇತ್ರ ಅತ್ಯಂತ ಉನ್ನತ ಮಟ್ಟದಲ್ಲಿ ನಡೀತಾ ಇದೆ. ಇವತ್ತಿಗೂ ನಮ್ಮ ಪ್ರಕಾಶಕ ಒಂದು ಪುಸ್ತಕ ಬರೀತಿದ್ದಂಗೆ ಸರ್ಕಾರ ತೆಗೆದುಕೊಳ್ಳಿಲ್ಲ, ಸರ್ಕಾರ ದುಡ್ಡು ಕೊಡಲಿಲ್ಲ ಅಂತಾನೆ ದೂಷಿಸ್ತಾನೆ. ಯಾಕೆಂದ್ರೆ ಅವ್ನು ಹಾಕಿದ ಬಂಡವಾಳ ಬರೋದಿಲ್ಲ ಅನ್ನೋ ಭಯ ಅವನಿಗೆ, ಅವನ ಜೊತೆ ಜನ ಇಲ್ಲ. ಆದರೆ ಅಗರಬತ್ತಿ ಮಾಲೀಕ ಇರ್ಬೋದು, ಕರ್ಪೂರದ ಮಾಲೀಕ ಇರ್ಬೋದು, ಯಾವತ್ತೂ ಕೂಡ ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟಿಲ್ಲ, ನಮಗಿದು ವ್ಯಾಪಾರ ನಡೀತಾ ಇಲ್ಲ, ನಮಗೆ ದುಡ್ಡು ಕೊಡಿ, ಸಹಾಯಧನ ಕೊಡಿ ಅಂತ. ಅದು ಬೇಕಾಗಿಲ್ಲ, ಯಾಕಂದ್ರೆ ಜನ ಇದ್ದಾರೆ. ನಮ್ಮ ಹಿರಿಯರು ಏನು ಮಾಡಿದ್ರಲ್ಲ, ಈ ಭಕ್ತಿಯ ನೆಲೆಗಟ್ಟಲ್ಲಿ ಮನೆಗೊಂದು ಪೂಜಾ ಮನೆ ಅನ್ನುವ ಕಾನ್ಸೆಪ್ಟನ್ನು ತುಂಬಿದ್ರಲ್ಲ, ಅದ್ರ ಜೊತೆ ಜೊತೆಲೇ ಮನೆಗೊಂದು ಗ್ರಂಥಾಲಯ ಅನ್ನುವ ಕಾನ್ಸೆಪ್ಟನ್ನು ಕೂಡ ತುಂಬಿದ್ರೆ ಇದು ನಡೀತಿತ್ತು. ನಮ್ಮವರು ಏನೂ ಹೊರ ಹೊರೆ ಇಲ್ಲ. ನಮ್ಮ ಮನಸ್ಥಿತಿ ಹಂಗಿದೆ. ನಮ್ಮ ಜನರಿಗೆ ಎರಡನ್ನೂ ಸ್ವೀಕರಿಸ್ತಾರೆ, ನಾವು ಯಾವುದನ್ನು ಕೊಡ್ತೀವೋ ಅದನ್ನು ಸ್ವೀಕರಿಸ್ತಾರೆ. ಯಾಕೆ ಅಂದ್ರೆ ನೋಡಿ, ಇವತ್ತೊಂದು ದಿವಸ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀವು ಯಾವುದೇ ಒಂದು ಸಣ್ಣ ಒಂದು ಗೋಲಕವನ್ನು ಹೊಡೆದ್ರು ಕೂಡ ಅಲ್ಲಿ ಒಂದು ಎರಡು ಕೋಟಿ ಒಂದು ಕೋಟಿ ದುಡ್ಡು ಇದ್ದೇ ಇರುತ್ತೆ. ಅದನ್ನು ಕೊಟ್ಟವ್ರು ಯಾರು? ನಾವೇ. ಆಮೇಲೆ ಯಾವುದೋ ಒಂದು ಪೂಜಾರಿ ಕುಂತಿರ್ತಾರೆ, ಒಂದು ಸಣ್ಣ ತೀರ್ಥಕ್ಕೆ ನಾವು ಕ್ಯೂ ನಿಂತ್ಕೊಂಡು ನೂರು ಐವತ್ತು ಹಾಕ್ಬಿಟ್ಟು ಆ ತೀರ್ಥವನ್ನು ಭಕ್ತಿಯಿಂದ ಸ್ವೀಕರಿಸ್ತೀವಿ. ಅವ್ರೇನು ಕರೆದಿಲ್ಲ ನಾವು ಬನ್ನಿ ಅಂತ. ಅಂದ್ರೆ ಯಾಕೆ ಅಂದ್ರೆ ನಮಗೆ ನಾವು ಬದುಕನ್ನು ಕಟ್ಕೊಂಡಿದ್ದು ಅದು ನಮ್ಮ ಹಿರಿಯರು ಕೊಟ್ಟಿದ್ದು. ಈ ಕಾರಣಕ್ಕಾಗಿಯೇ ನಾವು ಇವತ್ತು ಜ್ಞಾನದ ಮೂಲವನ್ನು ಬಿಟ್ಟು ಭಕ್ತಿಯ ಮೂಲವನ್ನು ಆಯ್ಕೆ ಕಾಳ ಕಾರಣಕ್ಕಾಗಿ ನಾವು ನಮ್ಮ ಬದುಕು ಈಗ ಆಗಿದೆ. ಯಾವ ಮಟ್ಟಕ್ಕೆ ನಮ್ಮ ಜ್ಞಾನ ಅಂದರೆ, ಪುಸ್ತಕಗಳು ಅಂದರೆ ನಾನು ಬರೀ ಅದೊಂದು ಹಾಳೆಗಳ ಕಟ್ಟಲ್ಲ, ಅದೊಂದು ಜ್ಞಾನದ ಮೂಲ, ಅರಿವಿನ ಮೂಲ, ನಮ್ಮ ಸಂಸ್ಕೃತಿಯ ನೆಲೆಗಟ್ಟು. ನಮ್ಮ ಯಾವ ಫೌಂಡೇಶನ್ ಮೇಲೆ ನಮ್ಮ ಬದುಕನ್ನು ಕಟ್ಟಬೇಕಾಗಿತ್ತು ಅದಕ್ಕೆ ಕಟ್ಟದೆ ಮತ್ತೊಂದು ಕಟ್ಟ, ಅದು ಭಕ್ತಿಯೂ ಇರಲಿ, ಆ ಭಕ್ತಿಯ ಜೊತೆಗೆ ಈ ಜ್ಞಾನ ಅನ್ನೋದು ಕೂಡ ನಾವು ಆಯ್ಕೊಂಡಿಕೊಂಡಿದ್ರೆ, ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ರೆ, ನಮ್ಮ ಪುಸ್ತಕ ಅಂಗಡಿಗಳು ಬೀದಿಗೊಂದು ಹೇಗೆ ದೇವಸ್ಥಾನಗಳಿದೆಯೋ ಹಾಗೆ ಅದು ಇರುತ್ತಿತ್ತು. ವಿದೇಶದಲ್ಲಿ ಇವತ್ತಿಗೂ ಇದೆ, ಒಂದು ಬೀದಿಗೆ ಕನಿಷ್ಠ ಒಂದು ಅಂಗಡಿ ಆದರೂ ಇರುತ್ತೆ ಪುಸ್ತಕದ ಅಂಗಡಿ. ಯಾಕೆ ಅಂದ್ರೆ ಅಲ್ಲಿ ಅವ್ರಿಗೆ ಗೊತ್ತು, ಅಲ್ಲ ಆ ನಾವು ಇಟ್ಟರೆ ಅದು ಜನಕ್ಕೆ ಬೇಕು ಅಂತ. ನಮಗೇನು ಬೇಕು ಅದು ಬರಲಿಲ್ಲ. ಅದಕ್ಕೆ ನಾವು ಏನಂದ್ರೆ, ಈ ಆಗೋಯ್ತು, ಏನೋ ಆಗೋಯ್ತು, ಏನೋ ಮಾಡಿದೆ, ಅವ್ರು ಯಾರನ್ನು ದೂಷಣೆ ಮಾಡದೆ, ಯಾರನ್ನೂ ನಾವು ಕೆಟ್ಟದಾಗಿ ನೋಡದೆ, ಆ ಕಾನ್ಸೆಪ್ಟಲ್ಲಿ ಅವ್ರು ಏನು ಮಾಡಿದ್ರು ಅದಕ್ಕೆ ಗೌರವ ಕೊಡುತ್ತಲೇ ನಾವು ಈ ಕಾನ್ಸೆಪ್ಟನ್ನು ಈಗ ಬಿತ್ತೋಣ. ಯಾಕೆ ಬೇಕು ಬೇಕು ಅಂದರೆ ಈಗ ನಮಗೆ ಬೇಕಿದು ಪುಸ್ತಕ ಅನ್ನೋದು, ಪುಸ್ತಕ ಸಂಸ್ಕೃತಿ ಅನ್ನೋದು ನಮಗೆ ಅತ್ಯಂತ ಅಗತ್ಯವಾದ, ಅತ್ಯಂತ ನಾವು ಆರಾಧಿಸಬೇಕಾದಂಥ ಕ್ಷೇತ್ರ ಇದು. ಮನೆಗೊಂದು ಗ್ರಂಥಾಲಯ ಅಂದರೆ ಅದು ನನ್ನ ಕ ಪ್ರಕಾರ ಮನಸ್ಸಿನ ದೇವಾಲಯ. ಮನೆಗೊಂದು ಗ್ರಂಥಾಲಯ ಮನಸ್ಸಿನ ದೇವಾಲಯ ಆಗಿದ್ರೆ ನಮ್ಮ ಬದುಕು ಇವತ್ತು ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ. ಅಂದ್ರೆ ಏನಂದ್ರೆ ಎಲ್ಲವೂ ಇದೆ, ಎಲ್ಲಿ ನಾವು ನೆಲೆ ನಿಲ್ಲಬೇಕು, ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನ ಎಡವಿದ್ವಿ. ಇದು ನಮ್ಮಲ್ಲಿ ಭಕ್ತಿ ಅನ್ನಲ್ಲ, ಆದರೆ ವಿದೇಶದಲ್ಲಿ ಜ್ಞಾನದ ಮೂಲ. ಅವರು ಅದನ್ನು ಆಯ್ಕೆ ಮಾಡ್ಕೊಂಡ ಕಾರಣಕ್ಕೆ ಇವತ್ತೂ ಕೂಡ ಅಲ್ಲಿಯ ಪುಸ್ತಕಗಳು ಲಕ್ಷ ಲಕ್ಷ ಪ ಸಂಖ್ಯೆಯಲ್ಲಿ ಮರಣ ಆಗ್ತವೆ. ಅವರು ಲೇಖಕರಿಗೆ ಯಾವ ಮಟ್ಟದ ಡಿಮ್ಯಾಂಡ್ ಇದೆ ಅಂದರೆ, ಒಂದು ಪುಸ್ತಕವನ್ನು ಒಬ್ಬ ಸಾಹಿತಿ, ಒಬ್ಬ ಒಳ್ಳೆಯ ಲೇಖಕ ಬರೀತಾನೆ ಅಂದರೆ ಅದಕ್ಕೆ ಕ್ಯೂ ನಿಂತಿರ್ತಾರೆ ಪ್ರಕಾಶಕರು ರಾಯಲ್ಟಿ ಕೊಡೋದಕ್ಕೆ. ಯಾಕೆಂದ್ರೆ ಇವ್ರ ಪುಸ್ತಕ ನಾನು ಹಾಕಿದ್ರೆ ಇಷ್ಟು ಜನ ಲಕ್ಷ ಪ್ರತಿ ಖರ್ಚಾಗುತ್ತೆ ಅನ್ನೋದು ಭರವಸೆ ಅವ್ರಿಗಿದೆ. ಆದರೆ ನಮ್ಮ ಲೇಖಕರಿಗಿಲ್ಲ, ನಮ್ಮ ಪ್ರಕಾಶಕರಿಗಿಲ್ಲ. ಯಾಕೆ ಅಂದರೆ ನಾವು ಕಲ್ಪಿಸಿಲ್ಲ ಅಷ್ಟೇ. ಈಗ ನಿಮ್ಗೆ ಒಂದು ಸಣ್ಣ ಉದಾಹರಣೆ ಹೇಳಿದ್ರು ನಿಮ್ಗೆ ಕೊಡೋ ಮೂಲಕ ನಾನು ಇದನ್ನು ಸ್ಪಷ್ಟೀಕರಿಸ್ತೀನಿ. ಈಗ ಇತ್ತೀಚೆಗೆ ತಾನೇ ನಮಗೆ ಬೂಕರ್ ಅವಾರ್ಡ್ ಬಂತು. ಆ ಬೂಕರ್ ಅವಾರ್ಡ್ ಬಂದಾಗ ನಮಗೆ ಹೆಮ್ಮೆ ಆಯಿತು. ಇಡೀ ಭಾರತದಲ್ಲಿ ಯಾವ ಭಾಷೆಗೂ ಬರೆದದ್ದು ನಮ್ಮ ಕನ್ನಡ ಭಾಷೆಗೆ ಬಂತು. ಆ ಹೆಮ್ಮೆ, ಆ ಹೆಮ್ಮೆಯಲ್ಲಿ ನಮ್ಮ ಭಾನು ಮುಷ್ತಾಕ್ ಅವರು ಪ್ರಶಸ್ತಿ ತೆಗೆದುಕೊಂಡು ನಮ್ಮ ಇಂಡಿಯಾಕ್ಕೆ ಬರ್ತಾರೆ. ಅದನ್ನ ಅವ್ರು ಸ್ವಾಗತ ಮಾಡೋದಕ್ಕೆ ನನ್ನ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಹೋಗಿದ್ದೆ. ನಮ್ಮ ಕಾರಲ್ಲಿ ಕಾರಲ್ಲಿ ಕುಳಿತುಕೊಂಡ್ರು. ಬರ್ತಾ ಅವ್ರು ಮಾತಾಡ್ತಾ ಬಂದರು. ಅವ್ರು ಬಹಳ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು. ನಾನು ಕೇಳಿದೆ, ಮೇಡಮ್ ಇಷ್ಟು ಸಂತೋಷ ಪಡುವುದಿಲ್ಲ ಯಾಕೆ ಈ ಥರ ನಿಮ್ಮ ಮನಸ್ಸು ಭಾರ ಆಗಿದೆಯಲ್ಲ ಅಂತ. ಆಗ ಅವ್ರು ಮನಸ್ಸು ಬಿಚ್ಚಿ ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು. ನೋಡಿ ಅಲ್ಲಿ ಇಂಥ ಅನುಭವಿಸ್ತಾ ನಾನು ಅಂತ. ಎಂಥ ಅನು ಏನು ಎಂಥ ಪರಿಸ್ಥಿತಿ ಅಂದರೆ ಅವ್ರು ಹೇಳಿದ್ರು, ಅವ್ರ ಪ್ರಶಸ್ತಿ ಬರುತ್ತೆ, ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಾಗ ಆ ಇಲ್ಲಿ ಎದೆಯ ಹಣತೆ, ಅಲ್ಲಿ ಅನುವಾದ ಆದಾಗ ಅದು ಹಾರ್ಟ್ ಲ್ಯಾಂಪ್ ಅಂತ. ಅಲ್ಲಿಯ ಪ್ರಕಾಶಕ ಅವರನ್ನ ಒಂದು ಸಭೆ ಏರ್ಪಡಿಸ್ತಾನೆ. ಆ ಸಭೆಗೆ ಅವ್ರ ಮಾತನ್ನ ಕೇಳೋದಕ್ಕೆ ಬಂದಿರೋರು ಟಿಕೆಟ್ ತಗೊಂಡು ಬಂದಿರ್ತಾರೆ ಇಂಗ್ಲೆಂಡಲ್ಲಿ. ಆ ರೀತಿ ಪಿನ್ ಡ್ರಾಪ್ ಸೈಲೆನ್ಸ್ ಅಲ್ಲಿ ಅವ್ರ ಮಾತನ್ನ ಕೇಳ್ತಾರೆ. ಆ ಕೇಳ್ತಿದ್ದಂಗೆ ಎದ್ದು ಹೊರಟೋಗ್ಬಿಡ್ತಾರೆ. ಎಲ್ಲ ಹೊರಟೋಗಿ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡ್ಬಿಡ್ತಾರೆ. ಮತ್ತೆ ಒಂದು ಕ್ಯೂ, ಯಾವ ಸರತಿ ಸಾಲು ಅಂದ್ರೆ ಅಲ್ಲಿ ಪ್ರಕಾಶಕ ಹಾರ್ಟ್ ಲ್ಯಾಂಪ್ ಅನ್ನ ಪುಸ್ತಕ ಜೋಡಿಸ್ಕೊಂಡಿರ್ತಾನೆ, ಅದನ್ನು ತೆಗೆದುಕೊಳ್ಳೋದಕ್ಕೋಸ್ಕರ ಸಾಲು ನಿಲ್ತಾರೆ. ಇಲ್ಲಿ ಎಷ್ಟು ಪಿನ್ ಡ್ರಾಪ್ ಸೈಲೆನ್ಸ್ ಎಲ್ಲ ಕೇಳಿದ್ರು ಅಷ್ಟೇ ಶಿಸ್ತುಬದ್ಧವಾಗಿ ಪುಸ್ತಕ ಖರೀದಿ ಮಾಡಕ್ ನಿಂತ್ಕೋತಾರೆ. ಆ ಖರೀದಿ ಮಾಡ್ಕೊಂಡು ಹೊಟ್ಟೋಗಲ್ಲ ಅವರು, ಮತ್ತೆ ಮೇಡಮ್ ಹತ್ರ ಬರ್ತಾರೆ ಸಹಿ ತಗೊಳ್ಳೋದಕ್ಕೆ. ಇವರು ಹೇಗೆ ಅವರು ಕಾನ್ಸೆಪ್ಟ್ ಇದೆ, ಕಲ್ಪನೆ ತುಂಬಿಕೊಂಡಿದೆ ಅಂದ್ರೆ ಸಹಿ ತಗೋತಾರೆ. ಎಲ್ಲರ ಕೈಯಲ್ಲೂ ಒಂದು ಎರಡು ಮೂರು ಪುಸ್ತಕ ಇರುತ್ತೆ. ಒಬ್ಬ ಯುವಕ ಎರಡು ಪುಸ್ತಕ ತಗೊಂಡ್ಕೊಂಡಿರ್ತಾನೆ. ಅದಕ್ಕೆ ನಮ್ಮ ಭಾನು ಮುಷ್ತಾಕ್ ಅವ್ರ ಮೇಡಮ್ ಅವರು ಕುತೂಹಲವನ್ನು ತಡಿಲಾರ್ದಂತ ಒಬ್ಬನ ಕೇಳೇ ಬಿಡ್ತಾರೆ, ಅಪ್ಪ ನೀನು ಒಬ್ಬ, ನಿನ್ನ ಕೈಲಿ ಎರಡು ಪುಸ್ತಕ ಇದೆಯಲ್ಲ ಏನಕ್ಕೆ ಅಂತ. ಆಗ ಅವ್ರು ಹೇಳ್ತಾನೆ, ಮೇಡಮ್ ನನಗೊಂದು ನಮ್ಮ ಮಿಸ್ಸಸ್ ಒಂದು ಅಂತಾನೆ. ಅವ್ರಿಗ ಅವರ ಇದನ್ನ ನಂಬಕ್ಕಾಗಲ್ಲ ಮೇಡಮ್, ವಾಸ್ತವ ನನ್ನ ಜೊತೆ ಹೇಳಿದ್ದು, ಇದು ಯಾರಿಗೂ ಹೇಳಿದ್ರು ಕೂಡ ನಂಬಲ್ಲ, ಸುಳ್ಳು ಹೇಳ್ತಾರೆ ಅನ್ಕೊಂಡ್ಬಿಡ್ತಾರೆ. ನೀವು ಈ ಫೀಲ್ಡಲ್ಲಿ ಇರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀರಿ, ನನ್ನ ಚರ್ಮವನ್ನ ನಾನೇ ಕೈಯನ್ನು ಜಿಗಿಟ್ಕೊಬಿಟ್ಟೆ, ನಾನು ಬದುಕಿದ್ದೀನಾ, ನಿಜವಾ ಇದು ಕನಸು ಕಾಣ್ತಾ ಇದ್ದೀನೋ? ಯಾಕೆಂದ್ರೆ ಒಂದೇ ಭೂಮಿ ಇದು, ನಾವು ಇಲ್ಲಿದ್ದೀವಿ, ನಾವು ಅಲ್ಲಿದ್ದೀವಿ. ಇದೇ ಅದೇ ಹಣತೆಯ ಪುಸ್ತಕವನ್ನು ನಾನು ಎಷ್ಟು ಜನಕ್ಕೆ ಕೊಟ್ಟಿಲ್ಲ, ಎಷ್ಟು ಜನಕ್ಕೆ ಅದ್ರ ಬಗ್ಗೆ ಒಬ್ಬರು ಪ್ರತಿಕ್ರಿಯೆ ಇಲ್ಲ, ಒಂದಿಲ್ಲ. ಅದೇ ಇಂಗ್ಲೀಷ್ ಓದ್ ಕೂಡಲೇ ದೀಪಾಬಸ್ತಿ ಅಂತ ಒಬ್ಬ ಪ್ರಬುದ್ಧ ಅನುವಾದಕ್ಕೆ ಸಿಕ್ಕಿದ ಕೂಡಲೇ ಅದಕ್ಕೆ ಯಾವ ಮಟ್ಟದ ಒಂದು ಮೌಲ್ಯ ಬಂತು, ಘನತೆ ಬಂತು. ಆಮೇಲೆ ಅದು ಬ ಎಲ್ಲ ಬರ್ತಾರೆ, ನಮ್ಮ ಇಂಡಿಯಾಕ್ಕೆ ಬಂದು ಏರ್ಪೋರ್ಟಲ್ಲಿ ಇಳಿತಾರೆ. ಮತ್ತೊಂದು ಅವ್ರಿಗೆ ಶಾಕಿಂಗ್ ನ್ಯೂಸ್ ಬರುತ್ತೆ ಮೇಡಮ್ಗೆ. ಒಂದು ಫೋನ್ ಮಾಡ್ತಾನೆ ಪಬ್ಲಿಷರು, ಮೇಡಮ್ ಈ ಹೊತ್ತಿಗೆ ನಿಮ್ಮ ಎದೆಯ ಹಣತೆ ಅಂದರೆ ನಮ್ಮ ಹಾರ್ಟ್ ಲ್ಯಾಂಪ್ ಪುಸ್ತಕ ಗಳಿಸಿದ ಸಂಪಾದನೆ ಐದು ಕೋಟಿ. ಅವರು ಏರ್ಪೋರ್ಟಲ್ಲಿ ಕುಸಿದು ಬೀಳೋದೊಂದೇ ಬಾಕಿ. ಹೇಗೆ ಇದನ್ನು ಜೀರ್ಣಿಸ್ಕೊಳ್ಳೋದು? ಜೀರ್ಣಿಸ್ಕೊಳಕ್ಕಾಗಲ್ಲ. ಇದು ಯಾಕೆ ಅಂದರೆ ಇದು ಬಂದಿದ್ದು ನಿನ್ನೆ ಮೊನ್ನೆ ಅಲ್ಲ, ಅಲ್ಲಿ ಬಹಳ ತಲತಲಾಂತರಗಳಿಂದ ಅವರ ತಂದೆ, ಅವರ ತಾತ, ಅವರ ಬಂಧು ಬಳಗ ಎಲ್ಲವನ್ನೂ ಆ ಸಂಸ್ಕೃತಿಯನ್ನು ಬಿತ್ತಿದ್ರು. ಜ್ಞಾನದ ಮೂಲದ ಮೇಲೆ ಅವ್ರ ಬದುಕನ್ನು ಕಟ್ಟಿದ್ರು. ನಾವು ಭಕ್ತಿಯ ಮೂಲದ ಮೇಲೆ ನಮ್ಮ ಬದುಕನ್ನು ಕಟ್ಟಿದ್ವಿ. ಆ ನಾವು ಭಕ್ತಿ ಎನ್ನುವ ನೆಲಗಟ್ಟಿನ ಮೇಲೆ ನಮ್ಮ ಬದುಕನ್ನು ಕಟ್ಟಿದ್ದಕ್ಕೆ ಒಬ್ಬ ಅಗರಬತ್ತಿ ಮಾಲೀಕ ಕೋಟ್ಯಾಧಿಪತಿ ಆದ, ಕರ್ಪೂರದ ಮಾಲೀಕ ಕೋಟ್ಯಾಧಿಪತಿ ಆದ. ಆದರೆ ಜ್ಞಾ ಜ್ಞಾನದ ಮೂಲೆಯಲ್ಲಿ ಆಗಬೇಕಾದ ಒಬ್ಬ ಪ್ರಕಾಶಕ ಇವತ್ತಿಗೂ ಕೂಡ ಒಂದು ಪುಸ್ತಕವನ್ನು ಪ್ರಕಟ ಮಾಡಿದವನಿಗೆ ಅವನಿಗೆ ಧೈರ್ಯ ಇಲ್ಲ, ಇದು ನಮಗೆ ಹಾಕಿದ ಬಂಡವಾಳ ವಾಪಸ್ ಬರುತ್ತಾ ಇಲ್ವಂತ ಸರ್ಕಾರಕ್ಕೆ ಕೇಳ್ತಾನೆ. ಸರ್ಕಾರ ಕೊಡಿ, ಸರ್ಕಾರ ಸರ್ಕಾರ ಖರೀದಿಸ್ಬೇಕು ನಿಜ, ಆದರೆ ಸರ್ಕಾರ ಖರೀದಿಸಿ ಎಲ್ಲಿ ತಲುಪುತ್ತೆ? ನಿಜವಾದ ಜನ ತಲುಪಬೇಕು ಅಂದ್ರೆ ಆ ರೀತಿ ಹೇಗೆ ನನಗೊಂದು ನನ್ನ ಹೆಂಡತಿ ಒಂದು ಅಂತ ಕೇಳಿದ್ನೋ ಆ ರೀತಿಯಂತ ಸಂಸ್ಕೃತಿಯನ್ನು, ಆ ರೀತಿಯಂತ ವಾತಾವರಣವನ್ನ, ಆ ರೀತಿಯನ್ನ ಆ ರೀತಿಯಂತ ಮನಸ್ಥಿತಿಯನ್ನ ನಾವು ಬಿತ್ತಿದಾಗ ಮಾತ್ರ ನಮ್ಮ ಸಂಸ್ಕೃತಿಗೆ, ನಮ್ಮ ಸಾಹಿತ್ಯಕ್ಕೆ ಬೆಲೆ. ನಾವು ಸುಮ್ಮನೆ ಮುದ್ರಣ ಮಾಡಿಬಿಟ್ಟು ಸರ್ಕಾರದ ಯೋಜನೆಗೆ ತುಂಬಿಟ್ರೆ ಅದೆಲ್ಲ ಬಿದ್ದಿರುತ್ತೆ. ಅದಲ್ಲ, ಅದು ಹೇಗೆ ಆಗ್ಬೇಕಾದ್ರೆ ಏನು, ಅದೇನು ಅಸಾಧ್ಯ ಅಲ್ಲ. ನಾನು ಕಂಡುಕೊಂಡ ದಾರಿ ಅಂದರೆ, ನಾನು ಕಂಡುಕೊಂಡ ಕನಸು ಅಂದರೆ ಇದು ಇದು ಮಾಡಬೇಕು. ಮನೆಗೊಂದು ಪೂಜಾ ಮಂದಿರ ಹೇಗಿದೆಯೋ ಮನೆಗೊಂದು ಗ್ರಂಥಾಲಯವನ್ನು ಸ್ಥಾಪನೆ ಮಾಡಲೇಬೇಕು. ನಮ್ಮ ಜನ ಯಾವತ್ತೂ ಕೂಡ ಒಳ್ಳೆಯದಕ್ಕೆ ಹಾತೊರಿತಾರೆ. ನಾವು ಅವರನ್ನು ಎಳೆದಿಲ್ಲ ಅಷ್ಟೇ, ಅಲ್ಲಿ ಎಳೆದಿದ್ರು ಅಲ್ಲಿ ಹೋದ್ರು. ನಾವು ಇಲ್ಲಿ ಇವತ್ತು ಅದಕ್ಕೆ ನಾವು ಹೇಳ್ದೆ ಮೊದಲೇ, ಯಾರನ್ನೂ ನಾವು ದೂಷಣೆ ಮಾಡೋದು ಬೇಡ, ಯಾರನ್ನು ದೂರೋದು ಬೇಡ. ಇವತ್ತು ನಮಗೊಂದು ಅವಕಾಶ ಸಿಕ್ಕಿದೆ, ನಮ್ಗೆ ಅರಿವು ಬಂದಿದೆ ನಾವು ಎಲ್ಲಿ ತಪ್ಪಿದ್ದೀವಿ ಅಂತ. ಆ ತಪ್ಪನ್ನು ಸರಿಪಡಿಸುವ ಮೂಲಕ, ನಾವು ಭಾಷಣ ಮಾಡುವ ಮೂಲಕ ನಾವು ಏನನ್ನು ಹೇಳೋಕ್ಕಾಗಲ್ಲ, ಬದುಕಿನ ಅಂಗವಾಗಿ ಮಾಡಬೇಕು. ಇದು ನನ್ನ ಮನೆಯಲ್ಲಿರಬೇಕಾದ ಸಂಸ್ಕೃತಿ. ಫರ್ನಿಚರ್ ತರೋದಲ್ಲ ನನ್ನ ಮನೆಯ ಸಂಸ್ಕೃತಿ. ಪುಸ್ತಕವನ್ನು ಮಾಡೋದು, ಒಂದು ಮಿನಿಮಮ್ ಒಂದು ಗ್ರಂಥಾಲಯ ಅನ್ನುವುದನ್ನ ಒಂದು ರ್ಯಾಕನ್ನು ಅವರ ಮನೆಯಲ್ಲಿ ಜೋಡಿಸಿ ಅವರ ಪುಸ್ತಕಗಳನ್ನ ಅವರ ಪ್ರೀತಿಯನ್ನೆಲ್ಲ ತುಂಬಿ ಬಿಟ್ಬಿಟ್ರೆ ಸಾಕು. ಇಡೀ ಅವ್ನು ಎಲ್ಲಿ ಹೇಗೆ ಅಂಗಡಿ ಇವತ್ತು ಹೋದ ತಕ್ಷಣ ಅಗರಬತ್ತಿ ನೆನಪಾಗುತ್ತೋ, ಪುಸ್ತಕ ಮೇಳ ನೋಡಿದ್ರೆ ಪುಸ್ತಕ ನೆನಪಾಗುತ್ತೆ. ಅದಕ್ಕೆ ಕನೆಕ್ಟ್ ಆಗಿರ್ತಾನೆ, ಹೌದು ನಮ್ಗೆ ಬೇಕು ಅಂತ. ಈ ಅರಿವನ್ನು ಮೂಡಿಸ್ಬೇಕಾದ್ರೆ ನಮ್ಮ ಕೆಲಸ. ಆ ರೀತಿ ನಾವೇನು ಮಾಡಿದ್ವಿ, ಒಂದು ಲಕ್ಷ ಮನೆಗಳಲ್ಲಿ ಈ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ಇಡೀ ಕರ್ನಾಟಕದ ಒಂದು ಲಕ್ಷ ಮನೆಗಳಲ್ಲಿ ಕನಿಷ್ಠ ಮುನ್ನೂರರಿಂದ ಐನೂರು ಪುಸ್ತಕಗಳನ್ನು ಖರೀದಿ ಮಾಡಿಸಿ ಅವರವರ ಮನೆಯಲ್ಲಿ ಜೋಡಿಸಿಸ್ಬೇಕು. ಅದು ಇಡೀ ಒಂದು ಲಕ್ಷ ಇಂಟು ಐನೂರು ಪುಸ್ತಕ ಅನ್ಕೊಂಡ್ರು ಐದು ಕೋಟಿ ಪುಸ್ತಕ ಬೇಕು. ಈ ಐದು ಕೋಟಿ ಪುಸ್ತಕ ಎಲ್ಲಿ ಸಿಗಬೇಕು ನಮ್ಮ ಓದುಗರಿಗೆ, ನಮ್ಮ ಪುಸ್ತಕ ಪ್ರಿಯರಿಗೆ? ಯಾವ್ದಾರು ಅಂಗಡಿಗೆ ಬರಲೇಬೇಕು, ಅಂಗಡಿಗೆ ವ್ಯಾಪಾರ ಆಗಬೇಕು. ಆ ಅಂಗಡಿಯವ್ರಿಗೆ ಎಲ್ಲಿಂದ ಬರಬೇಕು? ಯಾವ್ದಾದ್ರು ಪ್ರಕಾಶಕ ಪ್ರಕಟ ಮಾಡಬೇಕು, ಪ್ರಕಾಶನಕ್ಕೆ ಕೆಲಸ ಸಿಗಬೇಕು. ಆ ಪ್ರಕಾಶಕನಿಗೆ ಎಲ್ಲಿ ಬರಬೇಕು? ಯಾವ್ದಾದ್ರು ಒಳ್ಳೆ ಲೇಖಕರಿಂದ ಬರ್ಕೊಡ್ಬೇಕು, ಆ ಲೇಖಕರಿಗೆ ಸಂಭಾವನೆ ಸಿಗಬೇಕು. ಆಮೇಲೆ ಆ ಲೇಖಕರು ಬರೆದ ಮೇಲೆ ಅದು ಮೂಲ ಏನು, ಯಾವ್ದಾದ್ರು ಒಂದು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಮುದ್ರಣ ಆಗಬೇಕು. ಆ ಪ್ರಿಂಟಿಂಗ್ ಪ್ರೆಸ್ ಕೆಲಸ ಸಿಗುತ್ತೆ, ಅಲ್ಲಿ ಬೈಂಡಿಂಗ್ನವ್ರಿಗೆ ಕೆಲಸ ಸಿಗುತ್ತೆ, ಡಿ ಟಿ ಪಿ ಅವ್ರಿಗೆ ಕೆಲಸ ಸಿಗುತ್ತೆ, ಪೇಪರ್ ವ್ಯಾಪಾರದವ್ರಿಗೆ ಕೆಲಸ ಸಿಗುತ್ತೆ. ಇಡೀ ಒಟ್ಟಾರೆಯಾಗಿ ಇಡೀ ಕರ್ನಾಟಕದಾದ್ಯಂತ ಇದು ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು. ಸರ್ಕಾರದ ಯೋಜನೆಗಳು ಎಲ್ಲವೂ ಸರಿ, ಪ್ರಶಸ್ತಿಗಳು ಪುರಸ್ಕಾರ ನಾವು ಕೊಡ್ತೀವಿ, ಆದರೆ ಅದು ಕೇವಲ ಬರೀ ತೋರಿಕೆ ಅಷ್ಟೇ. ಈ ಸಮಸ್ಯೆಗೆ ಮೂಲ ಪರಿಹಾರ ಅಲ್ಲ. ಸಮಸ್ಯೆಗೆ ಮೂಲ ಪರಿಹಾರ ಅಂದರೆ ಇದೇ. ಜನರು ಹೇಗೆ ಅಗರಬತ್ತಿ ಮೂಲಕ ಕೋಟ್ಯಾಧಿಪತಿ ಮಾಡ್ತಾರೋ ಯಾರನ್ನೋ, ಈ ಪುಸ್ತಕಗಳ ಮೂಲಕ ಕೋಟ್ಯಾಧಿಪತಿ ಮಾಡಿದವರ ಪರವಾಗಿ ಲಕ್ಷಾಧಿಪತಿನಾರೋ ಮಾಡೋಣ. ಜನಕ್ಕೆ ಅದು ಬೇಕು, ಖಂಡಿತ ಒಪ್ಕೋತಾರೆ. ಜನಕ್ಕೆ ನಾವು ಕೊಡುವಲ್ಲಿ ನಾವು ಸೋತಿದ್ದೀವಿ ಅಷ್ಟೇ, ಜನ ಸೋತಿಲ್ಲ. ಜನಕ್ಕೆ ಎಲ್ಲವೂ ಬೇಕು. ಒಂದು ಅಗರಬತ್ತಿ ಐದು ನೂರು ರೂಪಾಯಿಗೆ ಅಗರಬತ್ತಿ ತಗೊಂಡವನು ನೂರು ರೂಪಾಯಿ ಪುಸ್ತಕ ತಗೊಳ್ಳೋದೇ ಇರ್ತಾನೆ, ತಗೊಳ್ತಾನೆ. ಅದು ಒಂದು ದಿವಸ ಬರೋಲ್ಲ ಖಂಡಿತವಾಗಿ. ಅದು ಮನಸ್ಸಲ್ಲಿ ಅದೊಂದು ಬೀಜ. ಇದು ಮನೆಗೊಂದು ಗ್ರಂಥಾಲಯ ಅನ್ನುವುದು ಒಂದು ಮಹತ್ವಾಕಾಂಕ್ಷಿ ಬೀಜ. ಆ ಬೀಜವನ್ನ ಬಿತ್ತೋಣ ಅನ್ನುವ ಕಾರಣಕ್ಕೋಸ್ಕರ ನಾವು ಈಗ ನಾವು ಹೊರಟಿದ್ದೀವಿ. ಇದು ಹೇಗೆ ಬಿತ್ತಿದ್ದೀವಿ ಅಂದರೆ, ಇದನ್ನು ಒಂದೊಂದು ಮನೆಯಲ್ಲೂ ಕೂಡ ಗ್ರಂಥಾಲಯ ಮಾಡಾದ್ಮೇಲೆ ಅದನ್ನ ಒಂದು ಚಟುವಟಿಕೆ ಕೇಂದ್ರವನ್ನಾಗಿ ಮಾಡಿಸ್ಬೇಕು ಅಂತ. ಸುಮ್ಮನೆ ಗ್ರಂಥಾಲಯ ಮಾಡಿಸ್ಬಿಟ್ಟು ನಾವು ಹೊರಟೋಗಲ್ಲ. ಅದಕ್ಕೆ ನಾವು ಜಿಲ್ಲೆಗೆ ಐದು ಜ ಹತ್ತು ಜನ ಗ್ರಂಥಾಲಯ ಜಾಗೃತ ಸಮಿತಿ ಸದಸ್ಯರು ಅನ್ನುವುದನ್ನು ನೇಮಕ ಮಾಡ್ತಾ ಇದ್ದೀವಿ. ಈಗ ನಾನು ಮಾಡ್ತಾ ಇರೋದು ಅದನ್ನೇ. ಬೆಳಿಗ್ಗೆ ಒಂದು ಜಿಲ್ಲೆ, ಮಧ್ಯಾಹ್ನ ಒಂದು ಜಿಲ್ಲೆ, ಸಂಜೆ ಒಂದು ಜಿಲ್ಲೆ, ಸೊ ಇಡೀ ನಮ್ಮ ರಾಜ್ಯವನ್ನೆಲ್ಲ ಸುತ್ತಿ ಆ ಸದಸ್ಯರತ್ವವನ್ನು ನಾವು ತೆಗೆದುಕೊಂಡು, ಯಾಕೆ ಅಂದರೆ ನಮಗೆ ಪ್ರಾಧಿಕಾರಕ್ಕೆ ಕೇವಲ ಐದೇ ಜನ ಸದಸ್ಯರು ಇರೋದು. ಐದು ಜನ ಸದಸ್ಯರು ನಮ್ಮ ಇಂಥ ಒಂದು ಯೋಜನೆಯನ್ನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಜಿಲ್ಲೆಗೆ ಹತ್ತು ಜನ ಸದಸ್ಯರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಹತ್ತು ಜನ ಸದಸ್ಯರಿಗೆ ನಾವು ಸದಸ್ಯತ್ವವನ್ನು, ಅಧಿಕಾರವನ್ನು ಕೊಡ್ತಾ ಇದ್ದೀವಿ. ಅವರು ಆ ಕೆಲಸವನ್ನು ಮಾಡ್ತಾರೆ, ಅವ್ರ ಜೊತೆಗೆ ನಾವು ನಿಲ್ತಿರ್ತೀವಿ. ಹೇಗೆ ಅಂದರೆ, ಒಂದು ಆ ಮನೆಯಲ್ಲಿ ಒಂದು ಗ್ರಂಥಾಲಯವನ್ನು ಮಾಡಿದ ಕೂಡಲೇ ನಮ್ಮ ಹತ್ತು ಜನ ಅವ್ರ ಜೊತೆ ಸಂಪರ್ಕದಲ್ಲಿರ್ತಾರೆ. ಇಡೀ ಜಿಲ್ಲೆಯಲ್ಲಿ ಈಗ ರಾಯಚೂರು ಅಂತ ಒಂದು ಊರಿನಲ್ಲಿ, ಯಾವುದೋ ಸಿಂದಗಿ ಅಂತ ಊರಿನಲ್ಲಿ ಯಾವುದೋ ಒಬ್ಬ ಒಳ್ಳೆ ಯುವ ಬರಹಗಾರ ಒಂದು ಪುಸ್ತಕ ಮಾಡಿರ್ತಾನೆ, ಪ್ರಕಟ ಮಾಡಿರ್ತಾನೆ. ಆ ಪುಸ್ತಕವನ್ನು ನಾವು ಪ್ರಾಧಿಕಾರದಲ್ಲಿ ಕರೆಸಿ ಅವರಿಗೆ ಗೌರವ ಕೊಡೋದು ಮುಖ್ಯ ಅಲ್ಲ. ಆ ಗ್ರಂಥಾಲಯದಲ್ಲಿ ಆ ಮನೆಯಲ್ಲಿ ಅವರನ್ನು ಕರೆಸಿ, ನೋಡಪ್ಪ ನಿನ್ನ ಪುಸ್ತಕದ ಬಗ್ಗೆ ನೀನು ಹೇಳು, ನಿನ್ನ ಪುಸ್ತಕದ ಬಗ್ಗೆ ನೀನು ಮಾತಾಡು ಅಂತ ಹೇಳಿ ಅವ್ರಿಗೊಂದು ಗೌರವ ಮಾಡಿಸಿ, ಅವ್ರಿಗೊಂದು ಪ್ರೀತಿ ಕೊಟ್ಟು ಅವ್ರಿಗೊಂದು ಸನ್ಮಾನ ಮಾಡಿದ್ರೆ ಅದು ದೊಡ್ಡದು. ಇವತ್ತು ತೊದಲು ಭಾಷೆಯಲ್ಲೇ ಬರೆದಂತಹ ಯುವ ಬರಹಗಾರ ಆ ಊರಿನ ಪ್ರೀತಿ ಸಿಕ್ಕಿದ್ರೆ ಮುಂದೆ ಒಂದು ದೊಡ್ಡ ವ್ಯಕ್ತಿ ಆಗ್ತಾನೆ. ಇವತ್ತು ಕುವೆಂಪು, ಕಾರಂತರು, ತರಾಸು ಇವೆಲ್ಲ ಹೀಗೆ ಅವರೇನು ಆಕಾಶದಿಂದ ಇಳಿದು ಬಂದವರಲ್ಲ. ಆ ಕ್ಷಣದ ಆ ಪರಿಸರದ ಪ್ರತಿಭೆ, ಆ ಪರಿಸರದ ಪ್ರೀತಿ ಸಿಕ್ಕ ಕಾರಣಕ್ಕಾಗಿ ನಮ್ಗೆ ಇವತ್ತು ಈ ಮಟ್ಟಕ್ಕೆ ಬೆಳೆದ್ರು. ಅದಕ್ಕೆ ಒಂದೊಂದು ಊರಿನಲ್ಲೂ ಕೂಡ ಒಬ್ಬೊಬ್ಬ ಆ ಕುವೆಂಪು, ಕಾರಂತರು, ಲಂಕೇಶ್, ಅನಂತಮೂರ್ತಿ ಹುಟ್ಟು ಹಾಕ್ಬೋದು, ಬರ್ತಾರೆ ಖಂಡಿತ. ಅದು ಈ ನೆಲದಲ್ಲಿ ಆಗಬೇಕು. ಈ ಕಾರಣಕ್ಕೋಸ್ಕರ ಇದು ಪುಸ್ತಕ ಸಂಸ್ಕೃತಿಯನ್ನು ಬರೀ ಮಾತಿನಿಂದ ನಾವು ಕಟ್ಟಕ್ಕಾಗಲ್ಲ. ಪುಸ್ತಕ ಸಂಸ್ಕೃತಿ ಅನ್ನೋದನ್ನು ಭಾಷಣದಿಂದ ಕಟ್ಟಕ್ಕಾಗಲ್ಲ. ಅದಕ್ಕೊಂದು ವೈಜ್ಞಾನಿಕವಾದ ಅಸ್ತಿತ್ವವನ್ನು ಕೊಡಬೇಕು. ಮತ್ತು ಪ್ರಾಧಿಕಾರ ಸುಮ್ಮನೆ ಕುಂತ್ಕೊಳ್ಳೋದಿಲ್ಲ. ಇದೆಲ್ಲ ಕೊಟ್ಟಾದ್ಮೇಲೆ ನಾವು ನಾಲ್ಕು ಕಂದಾಯ ವಿಭಾಗಕ್ಕೆ ನಾಲ್ಕು ಪ್ರಶಸ್ತಿಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಒಂದು ಕಂದಾಯ ವಿಭಾಗಕ್ಕೆ ನಂಜನಗೂಡು ತಿರುಮಲಾಂಬ ಅವರ ಹೆಸರಿನಲ್ಲಿ, ಯಾಕೆಂದ್ರೆ ಅವರು ನಂಜನಗೂಡು ತಿರುಮಲಾಂಬ ಅನ್ನೋದು ಒಂದು ಮಹಾನ್ ಚೇತನ ಶಕ್ತಿ. ಆ ಕಾಲದಲ್ಲೇ ಮೊಟ್ಟ ಮೊದಲ ಮಹಿಳಾ ಪ್ರಕಾಶಕಿ, ಅವರ ಹೆಸರನ್ನು ಉಳಿಸಬೇಕು ಮತ್ತು ಅವರ ಹೆಸರನ್ನ ಪ್ರಶಸ್ತಿಯನ್ನ ಒಂದು ವಿಭಾಗಕ್ಕೆ ಇಟ್ಟಿದ್ದೀವಿ. ಇನ್ನೊಂದಕ್ಕೆ ಅಮಾನಾಯಕ ಹೆಸರಲ್ಲಿ, ಅಮಾನಾಯಕರ ಹೆಸರಲ್ಲಿ ಯಾಕೆ ಅಂದ್ರೆ ಅವರು ಮಹಾನ್ ಪುಸ್ತಕ ಪ್ರೇಮಿ, ಅವರಷ್ಟು ಪುಸ್ತಕದ ಬಗ್ಗೆ ಬರೆದಂಥ ಸಾಹಿತಿ ಇನ್ನೊಂದಿಲ್ಲ. ಅವರ ಹೆಸರಲ್ಲಿ ಒಂದು ಪ್ರಶಸ್ತಿ, ಒಂದು ಕಂದಾಯ ವಿಭಾಗಕ್ಕೆ. ಮತ್ತೊಂದು ಪಿ ಆರ್ ತಿಪ್ಪೇಸ್ವಾಮಿ ಅವರ ಹೆಸರಲ್ಲಿ. ಪಿ ಆರ್ ತಿಪ್ಪೇಸ್ವಾಮಿಯವರು ನಿಮಗೆ ಎಲ್ಲ ಗೊತ್ತಿರ್ಬೋದು, ಅವರು ದೊಡ್ಡ ಕಲಾವಿದರು. ಅವರು ಕಲಾವಿದರು ಅಷ್ಟೇ ಅಲ್ಲ, ಅಪ್ರತಿಮವಾದ ಪುಸ್ತಕ ಪ್ರೇಮಿ. ಅವರು ಲಲಿತಕಲಾ ಅಕಾಡೆಮಿ ಅಧ್ಯಕ್ಷರಾಗಿದ್ದಾಗ ಬಂಗಾರಪ್ಪನವರು ಸಿ ಎಂ. ಬಂಗಾರಪ್ಪ ಮಹಾ ಉದಾರವಾದಿ. ಎಲ್ಲ ಅಕಾಡೆಮಿ ಅಧ್ಯಕ್ಷರಿಗೂ ಒಂದು ಅನೌನ್ಸ್ ಮಾಡ್ತಾರೆ, ಅಧ್ಯಕ್ಷರು ಎಲ್ಲರೂ ಕಾರ್ ತಗೊಂಡ್ಕೊಬಿಡಿ, ನಾನು ಗ್ರ್ಯಾಂಡ್ ಸ್ಯಾಂಕ್ಷನ್ ಮಾಡ್ತಾರೆ. ಎಲ್ಲ ಅಕಾಡೆಮಿ ಅಧ್ಯಕ್ಷರುಗಳು ಕಾರ್ ಶೋ ಮುಂದೆ, ಶೋರೂಮ್ ಮುಂದೆ ನಿಂತಿರ್ತಾರೆ. ನಮ್ಮ ಈ ಪಿ ಆರ್ ತಿಪ್ಪೇಸ್ವಾಮಿ ಅವ್ರು ಹೋಗಲ್ಲ. ಯಾಕೆ ನಿಮಗೆ ಕಾರ್ ಬೇಡ ಅಂದ್ರೆ, ನನಗೆ ಕಾರ್ ಬೇಡ, ಆ ದುಡ್ಡನ್ನು ಕೊಡಿ, ನಾನು ಪುಸ್ತಕಗಳನ್ನು ಪ್ರಕಟ ಮಾಡಬೇಕು ಅಂತ ಹೇಳ್ತಾರೆ. ಆ ರೀತಿ ಅಂತ ಪುಸ್ತಕ ಪ್ರೇಮ. ಅದಕ್ಕೆ ಒಂದು ವಿವೇಕ ಅವರ ಹೆಸರು. ಮತ್ತು ಇನ್ನೊಂದು, ಆ ಕಾಲದಲ್ಲಿ ತಲೆಯ ಮೇಲೆ ಪುಸ್ತಕಗಳನ್ನ ಹೊತ್ಕೊಂಡು ಹೋಗಿ ಮನೆ ಮನೆಗೆ ತಲುಪಿಸಿದಂಥ ಮಹಾ ಮುತ್ಸದ್ದಿ, ಮಹಾ ಪುಸ್ತಕ ಪ್ರೇಮಿ ಗಳಗನಾಥರು, ಅವರ ಹೆಸರಲ್ಲಿ ಒಂದು ವಿಭಾಗಕ್ಕೆ ಪುಸ್ತಕ ಒಂದು ಪ್ರಶಸ್ತಿ. ಹೀಗೆ ನಾಲ್ಕು ಕಂದಾಯ ವಿಭಾಗಕ್ಕೆ ನಾಲ್ಕು ಪ್ರಶಸ್ತಿಗಳನ್ನು ನಮ್ಮ ಪುಸ್ತಕ ಪ್ರಾಧಿಕಾರ ಸ್ಥಾಪನೆ ಮಾಡಿದೆ. ಈ ನಾಲ್ಕು ಪುಸ್ತಕಗಳನ್ನು ಕೂಡ ಯಾರ ಮನೆಯಲ್ಲಿ ಗ್ರಂಥಾಲಯವನ್ನು ಓಪನ್ ಮಾಡಿ ಅತ್ಯಂತ ಇಡೀ ವರ್ಷದಲ್ಲಿ ಪರಿಣಾಮಕಾರಿಯಾಗಿ ಪ್ರಜ್ಞಾವಂತರಾಗಿ ಅದನ್ನು ಪ್ರೀತಿಯಿಂದ ಮೆರೆದಿರ್ತಾರೋ ನಡೆಸಿರ್ತಾರೋ ಅಂಥವ್ರನ್ನ ನಮ್ಮ ಸದಸ್ಯರು ಗುರುತಿಸ್ಕೊಡ್ತಾರೆ. ಆ ನಾಲ್ಕು ಜನ ಮನೆಯೊಂದು ಗ್ರಂಥಾಲಯ ನಡೆಸಿದಂಥವ್ರಿಗೆ ನಾವು ಕರೆಸಿ ಬೆಂಗಳೂರಿನಲ್ಲಿ ಪುಸ್ತಕ ದಿನಾಚರಣೆಯ ದಿನ ಮುಖ್ಯಮಂತ್ರಿಗಳಿಂದ ನಾವು ಅವರಿಗೆ ಪ್ರಶಸ್ತಿಯನ್ನು ಕೊಡ್ತೀವಿ. ಹೀಗೆ ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಪುಸ್ತಕ ಪ್ರಾಧಿಕಾರದ ಜಾಗೃತಿ ಸಮಿತಿಯ ಜವಾಬ್ದಾರಿ ಇದು ಸಾಮೂಹಿಕವಾಗಿ ಒಂದು ಪುಸ್ತಕ ಸಂಸ್ಕೃತಿಯನ್ನು ಉಳಿಸಬೇಕು, ಪುಸ್ತಕ ಸಂಸ್ಕೃತಿಯನ್ನು ಜನರಲ್ಲಿ ಬಿತ್ತಬೇಕು. ಹೀಗೆ ಬಿತ್ತಿ ಬಿತ್ತಿ ನಾವು ಒಂದಲ್ಲ ಒಂದು ದಿವಸ ಗುರಿ ಮುಟ್ಟೇ ಮುಟ್ತೀವಿ ಅನ್ನೋದು ನನಗೆ ಕಾನ್ಸೆಪ್ಟ್ ಇದೆ, ಕಲ್ಪನೆ ಇದೆ, ಕನಸಿದೆ. ಯಾಕಂದರೆ ನನಗೆ ಮಾ ನಮ್ಮ ದೇವನೂರು ಮಹಾದೇವ ಅವರ ಮಾತು ಒಂದು ಯಾವತ್ತೂ ನೆನಪಾಗುತ್ತೆ. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ, ಅದರಲ್ಲಿ ಸತ್ವ ಇದ್ದರೆ ಇವತ್ತಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತೆ ಅನ್ನೋ ಒಂದು ನಂಬಿಕೆ ಇರುವಂಥ ನಾವು ಇವತ್ತು ನಮಗೆ ಹೋಗ್ತಾ ಇರ್ತೀವಿ, ಬಾ ದಾವ ದಾಹ ಆಗುತ್ತೆ, ಎಳ್ನೀರು ಇರುತ್ತೆ, ತಕ್ಷಣ ಕಾರ್ ನಿಲ್ಲಿಸಿ ನಾವು ಎಳ್ನೀರು ಕುಡಿತೀವಿ. ಇವತ್ತು ನಾವು ಎಳ್ನೀರು ಕುಡಿಬೇಕಾದ್ರೆ ಏಳೆಂಟು ವರ್ಷದಿಂದ ಯಾರೋ ಪುಣ್ಯಾತ್ಮ ಅದನ್ನು ಹಾಕಿ ಬೆಳೆಸಿರ್ತಾನೆ, ಬೀಜ ಹಾಕಿ ಗಿಡ ನೆಟ್ಟು ನೀರುಳಿದು ಅವನು ಅವತ್ತು ಬೆಳೆಸಿದ ಆ ಫಲಿ ಆ ಫಲಿತಾಂಶವೇ ಆ ಫಲವೇ ಇವತ್ತು ನಮ್ಮ ದಾಹವನ್ನು ಹಿಂಗಿಸುತ್ತೆ. ಹೀಗೆ ನಮ್ಮ ಪುಸ್ತಕ ಸಂಸ್ಕೃತಿಯು ಕೂಡ ಇವತ್ತು ನಾವು ಆ ಬೀಜವನ್ನು ಬಿತ್ತೋಣ, ಮುಂದೊಂದು ದಿವಸ ನಮ್ಮ ಮಕ್ಕಳು ಮೊಮ್ಮಕ್ಕಳು ಖಂಡಿತ ಅದರ ಪ್ರತಿಫಲವನ್ನು ಅನುಭವಿಸಿ ಅನುಭವಿಸ್ತಾರೆ ಅನ್ನೋದು ನಮ್ಮ ಕನಸು. ಹಾಗಾಗಿ ಇವತ್ತು ಇಡೀ ಕರ್ನಾಟಕವನ್ನು ಸುತ್ತಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಸದಸ್ಯರು ಈಗ ಈ ಜಿಲ್ಲೆಯಲ್ಲಿ ನಾಲ್ಕೈದು ಮನೆಯಲ್ಲಿ ಈ ತಾಲೂಕಿನಲ್ಲಿ ಅತ್ಯಂತ ಪ್ರೀತಿಯನ್ನು ಕೊಟ್ಟರು, ಅತ್ಯಂತ ಕಾ ಅವರಿಗೆ ನನ್ನ ಅಕ್ಷರಗಳಿಂದ ಹೇಳೋಕ್ಕಾಗಲ್ಲ, ಇಂಥ ಒಂದು ಪ್ರೀತಿಯ ಜನ ನಮ್ಮಲ್ಲಿದ್ದಾರೆ. ಇವರ ಜೊತೆಯಲ್ಲಿ ನಾವು ಕೆಲಸ ಮಾಡೋದೇ ನನಗೆ ಆನಂದ, ಒಂದು ಅಮೃತಮಯ ಸಮಯ ಅಂತ ಹೇಳಿ ಇಂಥ ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
S news, ಇದು ನಿಮ್ಮ ಧ್ವನಿ.